ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಇದ್ರ ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಅಂದ್ರೆ ರೋಡ್ ಉದ್ದಕ್ಕೂ ಕರೀತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಒಳಗಡೆ ಬರಬೇಕು. ಆ ಮೆಟ್ಲು ಹತ್ತಿ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇದ್ರೆ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇವತ್ತು ನಾನು ನಿಮಗೆ ತೋರಿಸ್ತೀನಿ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ.
ಮೇಡಮ್ ನೋಡಿ, ಈಗ ನಾನು ನಿಮಗೆ 1200 ರೂಪಾಯಿನ ಒಂದು ಬ್ಯೂಟಿಫುಲ್ ಐಟಮ್ ತೋರಿಸ್ತೀನಿ. 1200 ರುಪೀಸು, ಹೊಸ ವೆರೈಟಿ. ಬಾರ್ಡರ್ ಬಂದು ಟೋಟಲಿ ನ್ಯೂ ಆಗಿದೆ ನೋಡಿ. ಡಿಸೈನರ್ ಸಾರಿ, ಸಖತ್ತಾಗಿದೆ ಐಟಮ್, ವಿತ್ ಲೈನ್ಸ್ ಬರುತ್ತೆ.
ವಾವ್.
ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಕ್ಲಾಸ್ ಆಗಿದೆ ನೋಡಿ madam. ₹1200 madam. Colours ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ ₹1200 madam.
So friends, ನೋಡ್ತಾ ಇದ್ರಲ್ಲ 1200 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಂತ. ಇದೆಲ್ಲ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ 1300 ರುಪೀಸ್ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ.
ವಾವ್.
ಇದು ಬಂದು ಟ್ರೈಯಾಂಗಲ್ ಸ್ಟೈಲ್ ಬುಟ್ಟ ಬರುತ್ತೆ.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮ್ಗೆ 1300 ರೂಪಾಯಿ ಆಗಿರುತ್ತೆ. ಎಲ್ಲ Fresh item madam, just open ಮಾಡಿ ತೋರಿಸ್ತಾ ಇದೀನಿ.
okay. ಸೊ ಫ್ರೆಂಡ್ಸ್, ತುಂಬಾ ಜನ ಗೊತ್ತಿರುತ್ತೆ, ಇಲ್ಲಿ ಅಂಗಡಿಯಲ್ಲಿ ವಿಡಿಯೋದಲ್ಲಿ ಏನು ತೋರಿಸ್ತಾರೋ ಅದೇ ಸೀರೆಗಳೇ ಅಂಗಡಿಲೂ ಇರುತ್ತೆ.
ಸಖತ್ತಾಗಿದೆ.
ಸೊ ಸ್ವಲ್ಪ ಜನ ಬಂದ್ಬಿಟ್ಟು ಕನ್ಫ್ಯೂಷನ್ ಮಾಡಿಬಿಡ್ತಾರೆ, ಅಂಗಡಿಗೆ ಹೋದ್ರೆ ನಿಮಗೆ ಓಲ್ಡ್ ಸ್ಯಾರೀಸ್ ಎಲ್ಲ ತೋರಿಸ್ತಾರೆ ಅಂತ.
ಹೌದು, ಹಾ ಹೌದು ಹೌದು,
ಆ ವಿಷಯ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ನಡೆಯುವಂಥದ್ದೇ ಇಲ್ಲ. ನಿಮಗೆ ವಿಡಿಯೋದಲ್ಲಿ ಏನು ತೋರಿಸ್ತಾರೋ ಅದೇ ಸ್ಯಾರೀಸ್ಗಳೇ ಇಲ್ಲೂ ಅವೈಲೇಬಲ್ ಇರುತ್ತೆ. ನೀವು ಅಂಗಡಿಗೆ ಬನ್ನಿ. ಲೈಕ್ ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದರ exact colours combinations, designs, varieties ಎಲ್ಲ ಬಂದ್ಬಿಟ್ಟು ಬಲ್ಕ್ ಆಗಿ ಇಲ್ಲಿ ನೋಡ್ರಿ, ಅಂಗಡಿ ಫುಲ್ ಆಗುತ್ತೆ ಅಲ್ವಾ? ಸೊ ಇದೆಲ್ಲ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
1300 ಮೇಡಮ್.
1300 ರುಪೀಸ್ಗೆ ಈ ಸ್ಯಾರೀಸ್ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮ್ಗೆ 1400 ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್
1400 ರೂಪಾಯಿನಲ್ಲಿ ಬನಾರಸ್ ಸಿಲ್ಕ್ ಮೇಡಮ್.
ಹ್ಮ್ ಹ್ಮ್ ವಾವ್.
ಇದು ಬನಾರಸ್ ಸಿಲ್ಕ್ ಸಖತ್ತಾಗಿದೆ ಐಟಮ್. ಇದರಲ್ಲಿ ಚಿಕ್ಕ ಬುಟ್ಟ ದೊಡ್ಡ ಬುಟ್ಟ ಅನ್ಕೊಂಡು ಡಿಸೈನರ್ ಸಾರಿ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಬರುತ್ತೆ.
ಹ್ಮ್ ಹ್ಮ್
ಒಂದಕ್ಕಿಂತ ಒಂದು ಚೆನ್ನಾಗಿದೆ ವೆರೈಟಿ.
ಸೂಪರ್ ಆಗಿದೆ ಸರ್ ಆಕ್ಚುಲ್ ಆಗಿ.
ಕಲರು ಅಷ್ಟೇ ಮೇಡಮ್, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದ್ರ ಸೆಲ್ಫ್ ಕೂಡ ಬರುತ್ತೆ, ಇದು ಸೆಲ್ಫ್ ವೆರೈಟಿ.
ಹಾ ಹಾ ಸೆಲ್ಫ್ ಬೇಕಂದ್ರೆ ಸೆಲ್ಫು, ಇಲ್ಲಾಂದ್ರೆ ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟ್.
ಹೌದು ಹೌದು, ನೀವು ಬೇಕಾದ್ರೆ ನಾಲ್ಕು ಕಡೆ ವಿಚಾರ ಮಾಡಿ ಪ್ರೈಸು, ನಾನು ಬೇಡ ಅಂತ ಹೇಳಲ್ಲ, ವಿಚಾರ ಮಾಡಿ ತಗೊಳ್ಳಿ. ಯಾಕಂದ್ರೆ ನಾವು ಕೂಡ ನಿಮ್ಗೆ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್
ಸಾಕಷ್ಟು ಜನ ಸಾಕಷ್ಟು ತರ ಹೇಳ್ಬೋದು, ಬಟ್ ವೆರೈಟಿ ಬಂದು ಟಚ್ ಮಾಡಿ, ಫೀಲ್ ಮಾಡಿ, ಪ್ರೈಸ್ ನೋಡಿ ಆಮೇಲೆ ತಗೊಳ್ಳಿ.
ಹ್ಮ್ ಎಸ್, ಆಬ್ವಿಯಸ್ಲಿ.
1400 ರೂಪಾಯಿ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 1500 ರುಪೀಸ್ ಒಂದು grand saree, reception wearable grand saree. ಸಖತ್ತಾಗಿದೆ, ತುಂಬಾ ರಿಚ್ ಆಗಿ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 1500 ರುಪೀಸ್ ಆಗಿರುತ್ತೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್.
1500.
ಉಡ್ತಾ ಇರೋ ಉಡ್ತಾನೆ ಇರ್ಬೇಕು, ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು, ಆ ತರ ವೆರೈಟಿ. ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ 1500 ರೂಪಾಯಿನ ಕೊಡ್ತಾ ಇದ್ವಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ 1500 ರುಪೀಸ್ಗೆ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿ ಈ ಸೀರೆಗಳು ಕೂಡ ಅವೈಲೇಬಲ್ ಇರುತ್ತೆ.
ನಾವು ನಿಮಗೋಸ್ಕರ, ನಮ್ಮ ಕಸ್ಟಮರ್ಸ್ಗೋಸ್ಕರ, ಅಂದ್ರೆ ನಮ್ಮನ್ನ ಅರಸಿ ಆರೈಸ್ತಾ ಇರ್ತಕ್ಕಂಥ ನಮ್ಮ ಕಸ್ಟಮರ್ಗೋಸ್ಕರ ನಾನು ಒಂದು ಒಳ್ಳೊಳ್ಳೆ ವೆರೈಟೀಸ್ಗಳನ್ನ ನಾನು ನಿಮ್ಗೋಸ್ಕರ ಕೊಡ್ತಾ ಇದೀನಿ. ಬನ್ನಿ, ದಯವಿಟ್ಟು ಖರೀದಿ ಮಾಡಿ. 1500 ರೂಪಾಯಿ ಒಂದು. ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಕಡ್ಡಿ ಜಾರ್ಜೆಟ್. 1600 ರೂಪಾಯಿ ಮೇಡಮ್ ಇದು.
1600.
ನೋಡಿ, ಪೇಪರ್ ಕೂಡ ಈಗಲೇ ಜಸ್ಟ್ ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು.
Wow.
Fresh item. 1400, 1600 rupees, sorry. 1600 ರೂಪಾಯಿನಲ್ಲಿ ಕಡ್ಡಿ ಜಾರ್ಜೆಟ್ ಸಾರಿ.
ಎಸ್, 1600 ರೂಪಾಯಿಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಕಡ್ಡಿ ಜಾರ್ಜೆಟ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ.
1600 ರೂಪಾಯಿ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಡ್ಡಿ ಆಗಿರುತ್ತೆ. ಇದೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇಟ್ಟಿದ್ದಾರೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 1800 ರುಪೀಸ್ ಒಂದು beautiful soft silk, big border, rich pallu. ಸಖತ್ತಾಗಿದೆ ಮೇಡಮ್ ಸಾರಿ. ಬನ್ನಿ, ನೀವೇನಾರ ಗಿಫ್ಟ್ಗೆ, ಓನ್ ಯೂಸ್ಗೆ, ಉಡ್ಲಿಕ್ಕೆ ತಗೊಳ್ಳಿ. ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ, ತುಂಬಾನೇ ವೆರೈಟಿ ಆಗಿದೆ ನೋಡಿ.
ಎಸ್, ಆಬ್ವಿಯಸ್ಲಿ.
ಸಖತ್ತಾಗಿದೆ ವೆರೈಟಿ. 1800 ರೂಪಾಯಿ ಮೇಡಮ್ ಇದು. ಮಸ್ತ್ ಐಟಮ್. ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು. ಆ ಬಾರ್ಡರ್ ನೋಡಿ ಹೆಂಗಿದೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ವೆರೈಟೀಸ್ ನಾನು ನಿಮ್ಗೆ 1800 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ 1800 ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ the most beautiful ಸೀರೆಗಳು ಇದಾಗಿರ್ತವೆ.
1800 ರುಪೀಸ್ ರೇಂಜ್ ಅಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ, tissue.
Tissue silk sari.
Tissue ಸಖತ್ತಾಗಿದೆ ಸಾರಿ ನೋಡಿ. Bridal tissue, beautiful saree. Colour combination ಅಂತೂ ಸಖತ್ತಾಗಿದೆ ಮೇಡಮ್. ಒಂದಕ್ಕಿಂತ ಒಂದು ಸೂಪರ್, ಮಸ್ತ್ ಇದೆ ಸಾರಿ. ಇದು ಕೂಡ 1800 ರೂಪಾಯಿ ಆಗಿರುತ್ತೆ. ಬನ್ನಿ, ನೋಡಿ, ಖರೀದಿ ಮಾಡಿ. ಒಳ್ಳೊಳ್ಳೆ ವೆರೈಟೀಸ್ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದೀನಿ. ನಿಮ್ಗಳ ಆಶೀರ್ವಾದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ದಯವಿಟ್ಟು ಬಂದು ಆಶೀರ್ವಾದ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ಹಂಗನ್ಬಿಟ್ಟು ನಾನು ಹೇಳ್ದೆ ಅನ್ಬಿಟ್ಟು ಪಾಪ ನೀವು ಏನೋ ಒಂದು ತಗೊಂಡೋಗಿ ಅಂತ ನಾನು ಹೇಳಲ್ಲ. ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ತಗೊಳ್ಳಿ.
ಸೂಪರ್.
ನಾನು ಯಾವಾಗಲೂ ಹೇಳೋದಷ್ಟೇನೆ. ನಾನು ನಿಮ್ಗೆ ಹೇಳೋದು ಇಷ್ಟೇ, ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ. ನಿಮಗೆ ಖುಷಿ ಆಯ್ತಾ ತಗೊಳ್ಳಿ, ಇಲ್ಲ ಬೇಡ, ತೊಂದ್ರೆ ಇಲ್ಲ, ಇಗ್ನೋರ್ ಮಾಡಿ, ನೋ ಪ್ರಾಬ್ಲಮ್. ನೋಡಿ, ಇದೆಲ್ಲ ಬಂದು ನಿಮ್ಗೆ 1800 ರುಪೀಸ್ ಅಲ್ಲೇ ಬರ್ತಿದೆಲ್ಲ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಕ್ರೇಪ್ ಸ್ಯಾರಿ ಅಂದ್ರೆ ಕ್ರೇಪ್ ಸೀರೆಗಳು ನೋಡ್ತಾ ಇದ್ರಲ್ಲ ನೀವು, ಅದೇ ತರದಲ್ಲಿ ಇದು ಇಮಿಟೇಷನ್ ಕ್ರೇಪ್. ಇದ್ರ ಬೆಲೆ ಬಂದು 2000 ರುಪೀಸ್ ಮಾಡಿದೀನಿ ಮೇಡಮ್ ಈ ಸಲ.
ವಾವ್.
ಲಾಸ್ಟ್ ಟೈಮ್ ಕೊಟ್ಟಿದ್ದ ಬೆಲೆಗಿಂತ ಈ ಸಲ ಕಡಿಮೆ ಮಾಡಿದ್ದೀನಿ.
ಕಡಿಮೆ ಮಾಡಿದ್ರಾ? ಹೌದು.
2000 ರುಪೀಸಿಗೆ ಕೊಡ್ತಾ ಇದೀನಿ.
ಹಾ ಹಾ
ವೆರೈಟಿ ನೋಡಿ ಮೇಡಮ್ ಹೇಗಿದೆ ಕಲರ್ಸ್ಗಳು. ಒಂದೊಂದು ಕಲರ್ ಕೂಡ ಸಖತ್ ಇದೆ, ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಇದು ಬೆಲೆ ಬಂದು ನಿಮಗೆ 2000 ರೂಪಾಯಿ ಆಗಿರುತ್ತೆ. 2000 rupees. Beautiful ಸಾರಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು 2000 rupees madam.
Okay, so
designs ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕ್ರೇಪ್ ಸಾರೀಸ್.
ಯಾರಿಗಾದ್ರೂ ಇದು ಬೇಕಾದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಸೀರೆಗಳೆಲ್ಲ ಕೂಡ ಅವೈಲೇಬಲ್ ಇರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.